Hello everyone, good morning, welcome to my channel. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಸ್ನ್ಯಾಕ್ಸ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಒಂದೇ 1onion ಒಂದೇ ಪೊಟ್ಯಾಟೊಲಿ ಮಾಡುವಂತಹ ಸ್ನ್ಯಾಕ್ಸ್ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಲಾಸ್ಟ್ ತನಕ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಒಂದು ಸ್ನ್ಯಾಕ್ಸ್ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಇವತ್ತು ಗ್ರೋಸರಿ ರಿಫಿಲ್ ಮಾಡ್ತಾಯಿದ್ದೀನಿ. ಫುಲ್ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನಾನು ಇದೊಂದು ರಂಗೋಲಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಕೆಲವು ಸಲ ರಂಗೋಲಿನ ಕೂಡ ನಾನು ವಿಡಿಯೋಲೇ ಆ್ಯಡ್ ಮಾಡಿರ್ತೀನಿ. ಯಾಕಂದರೆ ನಿಮಗೂ ಕೂಡ ಏನಾದರೂ ಡೈಲಿ ರಂಗೋಲಿ ಹಾಕೋದಾದರೆ, ಏನಾದರೂ ಈ ರಂಗೋಲಿ ಗೊತ್ತಿಲ್ಲ ಅಂದರೆ ನೀವು ಕೂಡ ನೋಡ್ಕೋಬೋದು, ಅದು ಡೈಲಿ ಹಾಕ್ಬೋದು ಅಂತ ಹೇಳಿಬಿಟ್ಟು ನಾನು ಡೈಲಿ ಅಂತ ಎಲ್ಲ ಒಂದೊಂದು ವೀಡಿಯೋಲಿ ನಾನು ರಂಗೋಲಿ ಕೂಡ ಆ್ಯಡ್ ಮಾಡಿರ್ತೀನಿ. ನಾನೇನು ರಂಗೋಲಿಲಿ ಎಕ್ಸ್ಪರ್ಟ್ ಅಲ್ಲ, ತಕ್ಕ ಮಟ್ಟಿಗೆ ಬರುತ್ತೆ, ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ತಿದ್ದೀನಿ. ಇನ್ನು ರಂಗೋಲಿ ಎಲ್ಲ ಹಾಕ್ಬಿಟ್ಟು ನಾನು ಪೂಜೆ ಕೂಡ ಮುಗಿಸ್ಕೊಂಡೆ ಬೆಳಿಗ್ಗೆನೆ. ಡೈಲಿ ಬೆಳಿಗ್ಗೆನೇ ಪೂಜೆ ಮಾಡೋದು, ಹಾಗಾಗಿ ಬೆಳಿಗ್ಗೆನೇ ರಂಗೋಲಿ ಎಲ್ಲ ಹಾಕ್ಬಿಟ್ಟು ನಾನೇ ಪೂಜೆ ಮಾಡೋ, ಡೈಲಿ ಪೂಜೆ ಕೂಡ ಮಾಡಿದೆ. ಹಾಗೆಯೇ ನಾನು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಇವಾಗಿದ್ದು ಸಂಜೆ ವ್ಲಾಗ್. ಮನೇಲೂ ಕೂಡ ಗ್ರೋಸರಿ ಎಲ್ಲ ತಂದಿದ್ರು, ಆದರೆ ಯಾವುದೂ ಕೂಡ ಫಿಲ್ ಮಾಡಿರಲಿಲ್ಲ. ಏನಾದರೂ ಬೇಕು ಅಂತ ಹೇಳಿದ್ರೆ ಹಾಗೆ ಪ್ಯಾಕೆಟ್ ಕಟ್ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಹಾಗೆ ಇಡ್ತಿದ್ರು. ಇವಾಗ ಸ್ವಲ್ಪ ಕೆಲಸ ಇರುತ್ತಲ್ವ ತೋಟದಲ್ಲಿ, ಕಾಫಿ ಸೀಸನ್, ಹಾಗಾಗಿ ಏನೇ ಕೆಲಸ ಇದ್ದರೂ ಮಾಡ್ಕೊಳ್ಳೋದಕ್ಕಾಗ್ತಿರ್ಲಿಲ್ಲ.
ಅಮ್ಮ ಬೆಳಿಗ್ಗೆ ಹೋದರೆ ಇನ್ನು ಸಂಜೆನೇ ಬರ್ತಿದ್ದಿದ್ದು, ಹಾಗಾಗಿ ಏನೂ ಕೂಡ ಫಿಲ್ ಮಾಡಿರಲಿಲ್ಲ. ಎಂಥ ಬೇಕೋ ಅದನ್ನು ತೊಗೊಂಡು ಹಾಗೆ ಯೂಸ್ ಮಾಡಿಬಿಟ್ಟು ಹಾಗೆ ಇಡ್ತಿದ್ದಿದ್ದು. ನಿನ್ನೆ ಬೆಳಿಗ್ಗೆನೂ ಹಾಗೇ ತೊಗೊಂಡು ಇಡ್ತಿದ್ರು. ಅದೇನಾಯಿತು ಅಂದರೆ ಹಾಗೆ ಇಟ್ಟರೆ ಅದು ಮಿಸ್ಸಾಗಿ ಬಿದ್ದೋಯ್ತು. ಹಾಗಾಗಿ ನಾನೇ ಎಲ್ಲ ಫಿಲ್ ಮಾಡಿ ಇಡೋಣ ಅಂತ ಅಂದ್ಕೊಂಡು ಇವತ್ತು ಫಿಲ್ ಮಾಡ್ತಾಯಿದ್ದೀನಿ. ನಾವೇನು ತಂದಿದ್ದು ಪೂರ್ತಿಯಾಗಿ ಫಿಲ್ ಮಾಡೋಕ್ಕೆ ಹೋಗಲ್ಲ, ಏನೇ ತಂದ್ರೂ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಯೂಸ್ ಮಾಡೋದಷ್ಟೇ. ಎಕ್ಸ್ಟ್ರಾ ತಂದಿರ್ತೀವಲ್ಲ ಪ್ಯಾಕೆಟ್, ಅದನ್ನೆಲ್ಲ ಹಾಗೆ ಇಡ್ತೀವಿ, ಫುಲ್ಲಾಗಿ ನಾವು ಹಾಕ್ಕೊಳ್ಳಲ್ಲ. ಬಾಕ್ಸ್ ಕೂಡ ನಾನು ಕೆಲವೊಂದು ಮಾತ್ರ ಹಾಗೇ ಕಾಟನ್ ಬಟ್ಟೆಲಿ ಒರೆಸ್ಕೊಂಡಿದ್ದೀನಿ, ಯಾವುದೂ ಕೂಡ ವಾಶ್ ಮಾಡೋಕ್ಕೆ ಹೋಗಿಲ್ಲ. ಅಂದರೆ ತುಂಬ ದಿನ ಆಗಿದ್ದರೆ ಮಾತ್ರ ವಾಶ್ ಮಾಡಿ ಅದನ್ನು ಒಣಗಿಸಿ ಮತ್ತೆ ಫಿಲ್ ಮಾಡೋದು. ಆದರೆ ಅದು ತುಂಬ ದಿನ ಏನಾಗಿರಲಿಲ್ಲ, ಹಾಗಾಗಿ ಹಾಗೆ ಹಾಕ್ತಿದ್ದೀನಿ ನಾನು. ಮೊದಲಿಗೆ ಕಾಫಿ ಪೌಡರ್ ಕೂಡ ಫಿಲ್ ಮಾಡಿಕೊಂಡೆ. ಅದಂದರೆ ಡೈಲಿ ಯೂಸ್ ಮಾಡ್ತಿರ್ತಾರೆ ಜಾಸ್ತಿ, ಬೇಗನೆ ಖಾಲಿ ಆಗಿಬಿಡುತ್ತೆ, ಹಾಗಾಗಿ ಅದನ್ನು ಪೂರ್ತಿ ಹಾಕ್ಕೊಂಡಿದ್ದೀನಿ. ಎಲ್ಲ ಟೈಮ್ಲೂ ನಮ್ಮ ಮನೇಲಿ ಕಾಫಿ ಪೌಡರು ಪ್ಯಾಕೆಟ್ ತರ್ತಿದ್ರು, ಈ ಸಲ ಲೂಸ್ ತಂದಿದ್ದಾರೆ, ಏನಕ್ಕಂತ ಗೊತ್ತಿಲ್ಲ. ಅದನ್ನು ಕೂಡ ನಾನು ಫಿಲ್ ಮಾಡಿಕೊಂಡೆ. ಕಾಫಿ ಪೌಡರ್ ಬಾಕ್ಸ್ ಕೂಡ ಜಾಸ್ತಿ ತೊಳಿಲಿಲ್ಲ ನಾನು, ಏನು ವಾಶ್ ಮಾಡೋಕ್ಕೆ ಹೋಗಲಿಲ್ಲ. ಅದನ್ನು ಕೂಡ ಜಾಸ್ತಿ ಯೂಸ್ ಮಾಡೋದ್ರಿಂದ ಕೆಲವು ಸಲ ತೊಳೆದಿರ್ತಾರಲ್ವ, ಮತ್ತೆ ಏನು ತೊಳೆಯೋದು ಬೇಡ, ಬೇಗನೆ ಖಾಲಿ ಆಗುತ್ತೆ ಅಂದ್ಬಿಟ್ಟು ನಾನು ಹಾಗೆ ಹಾಕಿದೆ. ಆಮೇಲೆ ಬೇಳೆ ಕೂಡ ಜಾಸ್ತಿ ಏನು ಫಿಲ್ ಮಾಡಲಿಲ್ಲ, ಒಂದು ಪ್ಯಾಕೆಟ್ ಹಾಗೆ ಇಟ್ಟಿದ್ದೀನಿ. ಎಷ್ಟು ಬೇಕೋ ಜಾಸ್ತಿ ಯೂಸ್ ಮಾಡಲ್ಲ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಮಾತ್ರ ನಾನು ಫಿಲ್ ಮಾಡಿದ್ದೀನಿ. ಈಗ ಕೆಲಸ ಇರೋದ್ರಿಂದ ನಮ್ಮಮ್ಮ ಗ್ರೋಸರಿ ತಂದಿದ್ದು ಏನೇ ಆಗಲಿ ಹಾಗೆ ಇಟ್ಟಿದ್ದಾರೆ, ಇನ್ನೂ ಏನೂ ತೆಗೆದಿಟ್ಟಿಲ್ಲ. ಇನ್ನು ಕೆಲಸ ಎಲ್ಲ ಮುಗಿದ್ಮೇಲೆ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳ್ತಿದ್ರು. ಹಾಗಾಗಿ ನಾನು ಸ್ವಲ್ಪ ಮಾತ್ರ ನಾನು ಡೈಲಿ ಯೂಸಿಗೆ ಅಂತ ಹೇಳಿಬಿಟ್ಟು ಎಲ್ಲ ತೆಗೆದಿಟ್ಟಿದ್ದು. ಸಕ್ಕರೆ ಅಂತೂ ನಾವು ಯೂಸೇ ಮಾಡಲ್ಲ, ಅಪರೂಪಕ್ಕೆ ಮಾತ್ರ ಮಾಡೋದು. ಅದನ್ನು ಫಿಲ್ ಮಾಡಿ ಇಟ್ಬಿಟ್ಟೆ, ಜಾಸ್ತಿ ಏನು ಯೂಸ್ ಮಾಡಲ್ಲ ಅದು ಅಂತ. ಸುಮ್ಮನೆ ಹಾಗೆ ಒಂದು ಬಾಕ್ಸಲ್ಲಿ ಇರಲಿ ಅಂತ ನಾನು ಅದನ್ನು ಮಾತ್ರ ಫುಲ್ ಫಿಲ್ ಮಾಡಿದೆ. ಇನ್ನು ಕರಿಬೇವು ಕೂಡ ಇತ್ತು ಮನೆಯಲ್ಲಿ, ಅಂದರೆ ನಮ್ಮನೆ ಹತ್ರನೇ ಗಿಡ ಇದೆ, ಅದು ದೊಡ್ಡ ಮರ ಇತ್ತು ಆಯಿತಾ, ಅದನ್ನು ಪೂರ್ತಿಯಾಗಿ ಕಟ್ ಮಾಡಿಬಿಟ್ಟಿದ್ದಾರೆ. ಇವಾಗ ಸಣ್ಣ ಸಣ್ಣ ಗಿಡ ಮಾತ್ರ ಇದೆ ಕರಿಬೇವಿಂದು. ಅದನ್ನು ಕೂಡ ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ತೊಗೊಬಂದ್ಬಿಟ್ಟು ಯೂಸ್ ಮಾಡ್ತಿದ್ದಿದ್ದು ಫಸ್ಟು. ಆದರೆ ಇವಾಗ ಸ್ವಲ್ಪ ಜಾಸ್ತಿನೇ ತೊಗೊಬಂದ್ಬಿಟ್ಟು ಇಟ್ಕೊಳ್ತೀವಿ. ಬೆಳಿಗ್ಗೆ ಟೈಮ್ ಏನಾದರೂ ಅಡುಗೆ ಮಾಡಬೇಕಾದ್ರೆ ಬೇಕಾಗುತ್ತಲ್ಲ, ಯಾವಾಗಲೂ ತೊಗೊಬರೋದೇನಕ್ಕೆ, ಗಿಡದಿಂದನೇ ತೊಗೊಬಂದ್ಬಿಟ್ಟು ಮನೇಲೇ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕ್ಲೀನಾಗಿ ಅದನ್ನು ಕೂಡ ನಾನು ತಂದಿಟ್ಟಿದ್ರು ಇವತ್ತು ಅವರೇ. ನಾನೆಲ್ಲ ಅದನ್ನು ಕ್ಲೀನಾಗಿ ಬಾಕ್ಸಿಗೆ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀವಿ. ಈ ಥರ ಮನೆ ಹತ್ರನೇ ಕರಿಬೇವಿನ ಗಿಡ ಇರೋದ್ರಿಂದ ತುಂಬಾ ಈಸಿ ನಮಗಂತೂ. ಅಂದರೆ ಕರಿಬೇವು ಕೂಡ ನಾವು ಇವಾಗ ಜಾಸ್ತಿ ಯೂಸ್ ಮಾಡ್ತೀವಿ, ಇಲ್ಲೇ ಸಿಗುತ್ತೆ ಅಂತ ಹೇಳಿಬಿಟ್ಟು. ಇವಾಗ ಸ್ವಲ್ಪ ಮಾತ್ರ ತಂದುಬಿಟ್ಟು ಅದನ್ನು ಒಂದು ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಇನ್ನು ಬೇಕಾದರೆ ನೆಕ್ಸ್ಟ್ ಟೈಮ್ ಹಾಗೇ ತಂದ್ಕೊಂಡು ಅದು ಗಿಡದಿಂದ ತಂದುಬಿಟ್ಟು ಮತ್ತೆ ಈ ಥರ ಬಾಕ್ಸಿಗೆ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಡೋದು ನಾವು. ನನಗಂತೂ ಈ ಥರ ಕೆಲಸ ಮಾಡೋದಂದ್ರೇ ಆಗಲ್ಲ, ಇನ್ನೇನು ಮಾಡೋದು ಅಂದ್ಬಿಟ್ಟು ಮಾಡ್ತಿದ್ದೀನಿ ಅಷ್ಟೇ.
ಅದನ್ನು ಕೂಡ ನಾನು ಫ್ರಿಜ್ಜಲ್ಲಿ ಇಟ್ಟೆ ಎಲ್ಲ ಕ್ಲೀನಾಗಿ. ಇನ್ನು ನಾನು ಏನೆಲ್ಲ ಫಿಲ್ ಮಾಡಿದ್ನೋ, ಗ್ರೋಸರಿ ಎಲ್ಲ ಫಿಲ್ ಮಾಡಿದ್ನಲ್ಲ, ಅದನ್ನು ಕೂಡ ಕ್ಲೀನಾಗಿ ಬಾಕ್ಸ್ ಎಲ್ಲ ಎಲ್ಲಿತ್ತೋ ಅಲ್ಲಿಗೆ ಇಟ್ಟೆ. ಗ್ರೋಸರಿ ಫಿಲ್ ಮಾಡೋಕ್ಕಂದರೆ ಇಷ್ಟನೇ ನನಗೆ, ಆದರೆ ಜಾಸ್ತಿ ಕೆಲಸ ಆದರೆ ಇಷ್ಟ ಆಗಲ್ಲ. ಈಗ ಅಡುಗೆ ಎಲ್ಲ ನಾನೇ ಮಾಡಬೇಕಲ್ವ, ಹಾಗಾಗಿ ಇಷ್ಟ ಆಗಲ್ಲ. ಇಲ್ಲಾಂದರೆ ಮೊದಲಿಗೆಲ್ಲ ನಮ್ಮಮ್ಮ ಏನಾದರೂ ಫಿಲ್ ಮಾಡ್ತಿದ್ರೆ ನಾನೇ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೋಗ್ತಿದ್ದೆ. ಯಾರೆಲ್ಲ ಈ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಾವು ಚಿಕ್ಕವರಿದ್ದಾಗೂ ಕೂಡ ಏನಾದರೂ ಬಾಕ್ಸಿಗೆ ಹಾಕ್ತಿದ್ರೆ ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಹೇಳ್ತಿದ್ವಿ. ಕಮೆಂಟ್ ಮಾಡಿ ಆಯಿತಾ. ಬಾಕ್ಸ್ಗಳಂತೂ ಆಚೆ ಈಚೆ ಎಲ್ಲ ಆಗಿಬಿಟ್ಟಿದೆ, ಒಂದಿನ ಕ್ಲೀನ್ ಮಾಡಬೇಕು. ನಮ್ಮಮ್ಮ ಹೇಳ್ತಿದ್ರು ಎಲ್ಲ ಕೆಲಸ ಆದಮೇಲೆ ಒಂದ್ಸಲ ಕ್ಲೀನಾಗಿ ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ಸುಮ್ಮನೆ ಹಾಗೆ ಇಟ್ಟೆ ನಾನು. ಇನ್ನು ಬಾದಾಮಿ ಕೂಡ ಇತ್ತಲ್ವ, ಅಂದರೆ ಸ್ವಲ್ಪ ಮಾತ್ರ ತೊಗೊಂಡಿದ್ದೀನಿ ನಾನು. ನಾನು ಬೆಳಿಗ್ಗೆ ಟೈಮ್ ಏನಾದರೂ ಫ್ರೂಟ್ ಸಲಾಡ್ ಮಾಡ್ಕೊಬೇಕಾದ್ರೆ ಬಾದಾಮಿನ ರೋಸ್ಟ್ ಮಾಡಿಬಿಟ್ಟು ಆಮೇಲೆ ಅದನ್ನು ಸ್ವಲ್ಪ ಕಟ್ ಮಾಡಿ ಯೂಸ್ ಮಾಡ್ಕೊಳ್ತಿದ್ದೆ, ಅಂದರೆ ಫ್ರೂಟ್ ಸಲಾಡಿಗೆ. ಆದರೆ ಬೆಳಿಗ್ಗೆ ಟೈಮ್ ಕೆಲವು ಸಲ ಆಗಲ್ಲ ಬೆಳಿಗ್ಗೆ ಟೈಮಲ್ಲಿ, ಹಾಗಾಗಿ ನಾನು ಇವತ್ತೇ ಅದನ್ನು ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಳ್ಳೋಣ, ಸ್ವಲ್ಪ ಪೌಡರ್ ಥರ ಮಾಡಿ ಅಂತ ಅಂದ್ಕೊಂಡೆ. ನಾನು ಬೆಳಿಗ್ಗೆ ಟೈಮಲ್ಲಿ ಫ್ರೂಟ್ ಸಲಾಡ್ ಮಾಡಿದಾಗ ಮತ್ತೆ ಇದನ್ನು ತೊಗೊಂಡು ಅದನ್ನು ಸ್ವಲ್ಪ ರೋಸ್ಟ್ ಮಾಡಿ ಮತ್ತೆ ಅದನ್ನು ಕಟ್ ಮಾಡಿ ಹಾಕಬೇಕಿತ್ತು. ಬೆಳಿಗ್ಗೆ ಟೈಮಲ್ಲಿ ಆಗಲ್ಲ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ಮೂತಿ ಏನಾದರೂ ಮಾಡ್ಕೊಂಡಾಗ ಕೂಡ ನಾವು ಹಾಕೋಬೋದಲ್ವ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದು. ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೆ ಸ್ವಲ್ಪ ಟೈಮ್ ಬರುತ್ತಲ್ವ, ಹಾಗಾಗಿ. ಆಮೇಲೆ ನಾನು ಅವತ್ತು ಉಪ್ಪಿನಕಾಯಿ ಹಾಕಿದ್ನಲ್ಲ, ಅದ್ರ ವ್ಲಾಗ್ ಕೂಡ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ಅದು ಅವತ್ತು ಹಾಕಿದ್ದು ನೋಡಿ ಎಷ್ಟು ಖಾಲಿಯಾಗಿದೆ ಆಗಲೇ. ನಾನು ಅದ್ರಲ್ಲಿ ಒಂದೇ ತಿಂದಿದ್ದು ಅನಿಸುತ್ತೆ, ಖಾಲಿಯಾಗಿದೆ ಫುಲ್. ಇನ್ನೊಂದ್ಸಲಿ ಹಾಕಬೇಕು. ಚೆನ್ನಾಗಾಗಿತ್ತು. ಇವಾಗ ತೋಟದ ಕೆಲಸ ಎಲ್ಲ ಇರುತ್ತಲ್ವ, ಆವಾಗೆಲ್ಲ ಬರ್ತಾರಲ್ಲ, ಅವ್ರಿಗೆ ಊಟಕ್ಕೆಲ್ಲ ಹಾಕ್ತಾರೆ, ಹಾಗಾಗಿ ಖಾಲಿಯಾಗಿದೆ ಬೇಗ. ಇನ್ನು ಬಾದಾಮಿ ಕೂಡ ನಾನು ರೋಸ್ಟ್ ಮಾಡಿಟ್ಟಿದ್ದೆ, ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಹಾಗೆ ಇಟ್ಟಿದ್ದೆ. ಇವಾಗ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಟ್ ಮಾಡಿ ಹಾಕ್ಕೊಳ್ತಿದ್ದೆ, ಅಂದರೆ ಬಾಯಿಗೆ ಸಿಗಬೇಕು, ಅದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಫ್ರೂಟ್ ಸಲಾಡಿಗೆಲ್ಲ. ಆದರೆ ಮಿಕ್ಸಿಗೆ ಹಾಕಿದ್ಮೇಲೆ ಸ್ವಲ್ಪ ಪೌಡರ್ ಥರನೇ ಆಗೋಯ್ತು ಅದು. ಆಮೇಲೆ ಇರಲಿ ಅಂತ ಹೇಳಿಬಿಟ್ಟು ಹಾಗೇ ಅದನ್ನು ಕೂಡ ಒಂದು ಬಾಕ್ಸಿಗೆ ಹಾಕ್ಕೊಂಡೆ ಕ್ಲೀನಾಗಿ, ಸ್ವಲ್ಪ ದಿನ ಹೇಗೋ ಬರುತ್ತಲ್ಲ ಅಂತ ಅಂದ್ಬಿಟ್ಟು. ಗೋಡಂಬಿ ಕೂಡ ಹಾಕ್ಕೊಳ್ತೀನಿ. ಗೋಡಂಬಿನ ರೋಸ್ಟ್ ಮಾಡಿದ್ರೆ ಅದು ಕೈಯಲ್ಲೇ ಕಟ್ ಮಾಡ್ಕೋಬೋದು, ಈಸಿಯಾಗಿ ಬರುತ್ತೆ. ಇದು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಇದನ್ನು ಮಾತ್ರ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಇನ್ನು ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಹೇಳಿಬಿಟ್ಟು ನಾನು 1onion pakoda ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಬರೀ 1onion ಅಲ್ಲ, ಪೊಟ್ಯಾಟೊ ಕೂಡ ಆ್ಯಡ್ ಮಾಡಿದ್ದೀನಿ. ಒಂದೇ 1onion ತೊಗೊಂಡಿರೋದು ನಾನು, ದೊಡ್ಡ ಸೈಜಿದ್ದು ಒಂದು 1onion ತೊಗೊಂಡಿದ್ದೀನಿ. ಹಾಗೆ ಒಂದು ಪೊಟ್ಯಾಟೊ ತೊಗೊಂಡಿದ್ದೀನಿ ಅಷ್ಟೇ, ದೊಡ್ಡದು. ಜಾಸ್ತಿ ಆಗಲ್ಲ ಅಂದ್ಕೊಂಡಿದ್ದೆ ಒಂದೊಂದೇ ತೊಗೊಂಡಿದ್ರಂದ್ರೆ, ಆದರೆ ಜಾಸ್ತಿ ಆಗಿತ್ತು. ಮೊದಲಿಗೆ ನಾನು 1onion cut ಮಾಡಿ ಇಟ್ಕೊಂಡಿದ್ದೆ, ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಪೊಟ್ಯಾಟೊ ಕೂಡ ಕ್ಲೀನಾಗಿ ಒಂದನ್ನು ವಾಶ್ ಮಾಡಿಬಿಟ್ಟು ಮೇಲೆ ಸಿಪ್ಪೆ ತೆಕ್ಕೊಂಡು ತುರ್ಕೊಂಡಿದ್ದೀನಿ ಒಂದು ಪೊಟ್ಯಾಟೊನ. ಅದು ಕೂಡ ಕಷ್ಟಪಟ್ಟು ತುರಿದಿದ್ದೀನಿ, TV ನೋಡಿಕೊಂಡು ಹೇಗೋ. ನಾನು ಯಾವತ್ತೂ ಕೂಡ ಕ್ಯಾರೋಟ್ ಕೂಡ ನಾನು ತುರಿಯೋದೇ ಇಲ್ಲ ಮನೇಲಿದ್ದಾಗ. ನಮ್ಮ ಅಕ್ಕಂಗೆ ಇಲ್ಲ ಅಮ್ಮಂಗೆ ಹೇಳ್ತೀನಿ ನನಗೆ ಹೇಳಿದ್ರೆ ಏನಾದರೂ, ಆದರೆ ಸ್ವಲ್ಪ ಕಷ್ಟ, ಹಾಗಾಗಿ ನಂಗೆ ಆಗಲ್ಲ ಅದು. ಇನ್ನು 1onion potato ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಉಪ್ಪು, ಆಮೇಲೆ ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದೀನಿ, ಆಮೇಲೆ ಕಡಲೆ ಹಿಟ್ಟು. ಇಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದ್ಸಲ. ನಾನು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಕೆಲವರು ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ತಾರೆ. ನಾನು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಖಾರದ ಪುಡಿ ಇಷ್ಟು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಂಡು ಆಮೇಲೆ ಅದನ್ನು ಎಣ್ಣೆಗೆ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಬಂದಿತ್ತು. ನೀವು ಕೂಡ ಈ ತಿಂಡಿನ ಒಂದ್ಸಲ ಟ್ರೈ ಮಾಡಿ. ಪೊಟ್ಯಾಟೊ ಹಾಕಿ, 1onion ಎಲ್ಲರೂ ಹಾಕ್ತಾರೆ, ಬಟ್ ಪೊಟ್ಯಾಟೊ ಒಂದನ್ನು ಹಾಕಿಬಿಟ್ಟು ಮಾಡಿ ಚೆನ್ನಾಗಾಗುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ರೆಡಿ ಆಯಿತು. ಇವತ್ತಿನ ವ್ಲಾಗ್ ಈ ಥರ ಇತ್ತು. ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. Thank you for watching.